Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋದಲ್ಲಿ ಈ ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋನ ನೋಡೋಣ ಬನ್ನಿ. ಈಗ ಈ ಸಂಚಿಕೆಯ ಆರಂಭದಲ್ಲಿ ಲಕ್ಷ್ಮೀ ಭೂಮಿ ಹತ್ರ ಮಾತಾಡ್ತಿರ್ತಾರೆ. ಭೂಮಿ, ನೀನು ಮಾಡ್ತಾ ಇರೋದು ಸರಿಯಿಲ್ಲ. ನೀನು ಯಾಕೆ ಅಜಿತ್ ಸಾಹೇಬ್ರನ್ನ ಮುತ್ತು ಕೊಡಬೇಕಾದ್ರೆ ನೀನು ಯಾಕೆ ಸುಮ್ಮನೆ ಇದ್ದೆ ಭೂಮಿ? ಬೇಡ ಅಂತ ಹೇಳ್ಬೋದಾಗಿತ್ತಲ್ಲ ಅಂದಾಗ, ಅಯ್ಯೋ ಅಕ್ಕ ಅಂತೂ ಅತ್ತು ನಾನು ಸಡನ್ನಾಗಿ ಏನು ಹೇಳೋಕ್ಕೆ ಆಗಲಿಲ್ಲ ಅಂದಾಗ, ಅಲ್ಲ ಭೂಮಿ, ಎಲ್ಲ ಗಂಡ ಹೆಂಡತಿ ಬೆಡ್ರೂಮಲ್ಲಿ ಮಾಡೋ ಈ ಒಂದು ಕೆಲಸಗಳ ಮುತ್ತು ಕೊಡೋದು ಅದು ಇದು ಇದನ್ನೆಲ್ಲ ಪಬ್ಲಿಕಲ್ಲೇ ಮಾಡ್ತಾಯಿದ್ದೀರಾ ಅಂದರೆ ನೀವು ಅಜಿತ್ ಸಾಹೇಬ್ರನ್ನ ಪ್ರೀತಿ ಮಾಡ್ತಿದ್ದೆ ಅನಿಸುತ್ತೆ ಅಂತ ಅರ್ಥ ತಾನೇ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ. ಅಯ್ಯೋ ಲಕ್ಷ್ಮಿ ಅಕ್ಕ, ನೀವು ಈ ಥರ ಅನ್ಕೋತೀರಾ? ಸಾಹೇಬ್ರು ಗೊತ್ತು, ನನಗೂ ಗೊತ್ತು, ಇದು ಬೇರೆಯವರು ನಮ್ಮನ್ನೇ ಅನುಮಾನಿಸ್ಬಾರ್ದು, ಈ ಥರ ನಡ್ಕೋಬೇಕಲ್ವಾ, ಅದಕ್ಕೋಸ್ಕರನೇ ಈ ಥರ ಅಂತ ಹೇಳಿ ಇದೆ. ಆದ್ರೂ ನೀನು ಬೇಡ ಅಂತ ಅನ್ಬೋದಿತ್ತಲ್ಲ, ಆದರೆ ನೀನು ಅಂದಿಲ್ಲ. ನನಗೆ ಗೊತ್ತು ಸಾಹೇಬ್ರನ್ನ ಪ್ರೀತಿ ಮಾಡ್ತಿದ್ಯಾ ಅಂತ. ನೋಡು ಭೂಮಿಯೇ, ನಿನ್ನ ಮೇಲೆ ನನಗೆ ಹೊಟ್ಟೆ ಕಿಚ್ಚಿಲ್ಲ, ಈ ಮಾತುಗಳನ್ನ ಹೇಳ್ತಾ ಇಲ್ಲ ಎಂದು. ಅಜಿತ್ ಅವರು ಒಳ್ಳೆಯವರು, ಯಾವಾಗಲೂ ಗಂಡ ಹೆಂಡತಿಯಾಗಿ ಇರ್ತೀನಿ ಅಂದರೆ ನನಗೇನು ಹೊಟ್ಟೆ ಕಿಚ್ಚಿಲ್ಲ. ಆದರೆ ಇದು ಒಂದು ವರ್ಷ ಮದುವೆ ಅನ್ನೋದು ನಿನ್ನ ನೆನಪಿರಲಿ. ಇಲ್ಲಿ ನಿನಗೇನಾದರೂ ಸ್ವಲ್ಪ ನಿನ್ನ ಭವಿಷ್ಯ ಹಾಳಾಗಿ ಹೋಯಿತು ಅಂದಾಗ, ಅಯ್ಯೋ ಲಕ್ಷ್ಮಕ್ಕ ಆ ಥರ ಎಲ್ಲ ಆಗಲ್ಲ ಬಿಡಿ ಅಂತಂದಾಗ, ನೀವಿಬ್ಬರು ಚೆನ್ನಾಗಿರೋದು ನನಗೂ ಇಷ್ಟ ಆಗತ್ತೆ ಅಂತ ಹೇಳಿ ನೀನು ಅನ್ಕೊತಾ ಇದೀಯ ಭೂಮಿ, ಗ್ಯಾರಂಟಿ ಇಲ್ಲ. ಅಜಿತ್ ಸಾಹೇಬ್ರು ನಿನ್ನ ಮೇಲೆ ಬಂದಂಥ ದೊಡ್ಡ ಆಘಾತ ಹೋಗಲಾಡಿಸೋಕೆ ನಿನ್ನ ಮೇಲೆ ಬಂದಂಥ ಆರೋಪನ ಹೋಗಲಾಡಿಸಿದ್ರು. ಹಾಗೆ ಕಾಂಟ್ರಾಕ್ಟ್ ಮದುವೆ ಅನ್ನೋದನ್ನು ನೀನು ಮರೆತು ಏನಾದರೂ ಸ್ವಲ್ಪ ಕಾಲು ಜಾರಿದರೆ ನಿನ್ನ ಜೀವನನೇ ಹಾಳಾಗೋಗುತ್ತೆ. ಮುಂದೆ ಏನು ಮಾಡ್ತೀಯ ನೀನು? ಒಬ್ಬಂಟಿಯಾಗಿ ಉಳಿಬೇಕಾಗುತ್ತೆ. ಆವಾಗ ಹೇಗೆ ಇರ್ತೀಯ? ಸಾಹೇಬ್ರು ನಿನ್ನ ಏನು ಒಂದು ವರ್ಷ ಮದುವೆ ಅಲ್ಲ, ನಾವಿಬ್ಬರು ಜೀವನ ಪರ್ಯಂತ ಗಂಡ ಹೆಂಡತಿಯಾಗಿ ಇರ್ತೀವಿ ಅಂದರೆ ನನಗೇನು ಸಮಸ್ಯೆ ಇಲ್ಲ, ಆಲೋಚನೆ ಮಾಡು ಅಂದ್ಬಿಟ್ಟು ಲಕ್ಷ್ಮಿ ಅವರು ಅಲ್ಲಿಂದ ಹೇಳಿ ಹೋಗ್ತಾರೆ. ಇನ್ನು ಈ ಕಡೆ ನಮ್ಮ ಶ್ರವಣ್ ಅವರು ಫುಲ್ ಬುಕ್ಸ್ನ ಎಲ್ಲನೂ ಕೂಡ ಸಹ ವರ್ಕ್ ಮಾಡ್ತಾ ಇರ್ತಾರೆ. ಲಾಯರ್ ಆದರೆ ಲಾಯರ್ಗೆ ಕೇಸ್ ಮೇಲೆ ಒಂದು ಕೋರ್ಟಲ್ಲಿ ಮಾತಾಡಬೇಕಲ್ಲ, ಸೊ ಹಾಗಾಗಿ ದೊಡ್ಡ ದೊಡ್ಡ ಬುಕ್ಸ್ನೆಲ್ಲನೂ ಇಟ್ಕೊಂಡು ಓದ್ತಾ ಇರ್ತಾರೆ. ಅಲ್ಲಿಗೆ ದೇವ್ಯಾನಿ ಅವರು ಕಾಲ್ ಮಾಡಿ, ಬಾವ ಮನಸ್ವಿನಿ ಇದ್ದರೆ ಅವಳಿಗೆ ಫೋನ್ ಕೊಡ್ತೀರಾ ಅಂದಾಗ, ಮನಸ್ವಿನಿ ಅವಳು ಇಲ್ಲಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಎಲ್ಲಿ ಹೋಗಿದ್ದಾರೆ ಬಾವ ಅಂದಾಗ, ಅವಳು ಎಲ್ಲೋ ಶಾಪಿಂಗ್ ಅಂತ ಹೋದ್ಲು ಅಂತ ಅಂದಾಗ, ಶಾಪಿಂಗಾ? ಅದು ಫೋನ್ ಪಿಕ್ ಮಾಡ್ತಿಲ್ಲ, ನೀನೇಕೆ ಮಾತಾಡಬೇಕು ಅಂತ ಅವಳ ಹತ್ರ ಏನು ಅಂದಾಗ, ನಾನು ಸ್ವಲ್ಪ ಮಾತಾಡಬೇಕಿತ್ತು ಅವಳ ಹತ್ರ ಅಂದಾಗ, ಅಯ್ಯೋ ಹೌದಮ್ಮ, ಅವಳ ಹತ್ರ ಏನೂ ಬಟ್ಟೆ ಇಲ್ಲ ಅಂತೆ, ಅದಕ್ಕೆ ಅವಳು ಶಾಪಿಂಗ್ ಹೋಗ್ತೀನಿ ಅಂದ್ಲು, ಅದಕ್ಕೆ ಕಾರ್ಡ್ ಕೊಟ್ಟು ಕಳಿಸಿದ್ದೀನಿ ಅಂತ ಅಂದಾಗ ಈ ಕಡೆ ದೇವಯಾನಿ ಅವರಿಗೆ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಾನ, ಅಷ್ಟು ಅವನ ಅಂತ ಅಷ್ಟವನ ಅವನು ಕೊಟ್ಟಿದ್ದಾನ ಕ್ರೆಡಿಟ್ ಕಾರ್ಡ್ ಅಂತ ಹೇಳಿ, ಯಾಕಮ್ಮ ದೇವಯಾನಿ ನನಗೆ ಕ್ರೆಡಿಟ್ ಕಾರ್ಡ್ ಕೊಡಬಾರ್ದಾ, ಅವಳು ನನ್ನ ಮಗಳಲ್ವಾ, ಬಿಡು ಹೋಗಲಿ ಅಂತ ಅಂದಾಗ, ಅಯ್ಯೋ ಆ ಥರ ಅಲ್ಲ ಅಲ್ಲ, ನಿಮ್ಮ ಆಸ್ತಿ ಎಲ್ಲ ಅವಳಿಗೆ ಸೇರಬೇಕಾಗಿರೋದೇನೇ ಅಲ್ವಾ, ಮನೇಲಿ 1 ಲಕ್ಷ ಕೊಟ್ಟರೆ ಸಾಕಾಗತ್ತೆ ಅಂತ ಹೇಳಿಬಿಟ್ಟು ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಹೌದು ಪಾಪ, ಎಲ್ರಿಗೂ ಮನೆಗೆ ಗಿಫ್ಟ್ ತರಬೇಕು ಅಂತ ಅಂತಿದ್ಲು, ಕೊಟ್ಟಿಲ್ವಲ್ಲ, ಅದಕ್ಕೋಸ್ಕರ ಕಾಸು ಕೊಟ್ಟಿದ್ದೆ ಅಂದಾಗ ದೇವಯಾನಿಯವರು ಒಳ್ಳೆಯವಳು, ತುಂಬ ಒಳ್ಳೆಯವಳು, ನನ್ನ ಮಗಳನ್ನ ಎಷ್ಟೊಂದು ಪ್ರೀತಿ ಮಾಡ್ತೀಯಮ್ಮ, ಅಯ್ಯೋ ಅದರಲ್ಲೆಲ್ಲ ಏನಿದೆ ಬಿಡಿ ಬಾವ, ನೀವು ಅಂಜುಗೆಲ್ಲ ಎಷ್ಟು ಪ್ರೀತಿ ತೋರಿಸಿಲ್ಲ, ಆದರೆ ಈಗ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಕ್ರೆಡಿಟ್ ಕಾರ್ಡ್ ಕೊಟ್ಟು ಕಳಿಸಿದಾನ ಶಾಪಿಂಗ್ ಮಾಡೋಕ್ಕೆ ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾಳೆ ಮನಸ್ವಿನಿ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇದ್ದರೆ ಆ ಕಡೆ ಭಾವ, ಸರಿ ಭಾವ ಅವಳು ಬಂದಮೇಲೆ ನನಗೆ ಫೋನ್ ಕಾಲ್ ಮಾಡಿಸಿ ಅಂತ ಹೇಳಿಬಿಟ್ಟು ದೇವಯಾನಿಯವರು ಕಾಲ್ನ ಕಟ್ ಮಾಡಿಬಿಡ್ತಾರೆ. ಇನ್ನು ಈ ಕಡೆ ಶ್ರವಣ್ ಮಾಡ್ತಿರೋ ತಪ್ಪುಗಳು ಅಂದರೆ ಅವಳು ಅಶ್ವಿನಿ ಅನ್ನೋದು ಇವನಿಗೆ ಗೊತ್ತಿಲ್ಲ, ಇವನಿಗೆ ಗೊತ್ತಾದರೆ ಕಥೆನೇ ಬೇರೆ ಇರುತ್ತೆ. ಆದ್ರೂ ಭಾವ ನೀವು ಅವಳ ಫೋನ್ನ ತಗೊಂಡು ಹೋಗಲಿಲ್ವಾ, ಅವಳ ಫೋನ್ ತಗೊಂಡು ಹೋಗಿಲ್ವಾ ಯಾಕೆ ಅಂದಾಗ, ಎಲ್ಲೋ ಮರ್ತಿರಬೇಕು, ಇಲ್ಲಿ ಶಾಪಿಂಗ್ ಮಾಡ್ತಾ ಇರಬೇಕು ದೇವಯಾನಿ, ಆದಷ್ಟು ಫೋನ್ ಮಾಡ್ತಾಳೆ ಅಂತ ಅಂದಾಗ ಸರಿ ಸರಿ ಅಂತ ಹೇಳಿಬಿಟ್ಟು ಫೋನ ಕಟ್ ಮಾಡಿಬಿಡ್ತಾಳೆ. ಅಂಜು ಹೇಳ್ದಂಗೆ ಡಬಲ್ ಗೇಮ್ ಆಡ್ತಾ ಇರೋದು ಇವಳು, ಬೇಕು ಬೇಕು ಅಂತಲೇ ಫೋನ್ ಪಿಕ್ ಮಾಡ್ತಿಲ್ವಾ, ಎಷ್ಟು ದುರಂಕಾರ ಇರ್ಬೋದು, ಅದರಲ್ಲಿ ಕ್ರೆಡಿಟ್ ಕಾರ್ಡ್ ಬೇರೆ ಕೊಟ್ಟಿದ್ದಾನೆ ಈ ದಡ್ಡ, ಇನ್ನು ಮುಗೀತು ಕತೆ, ಅವಳೇನಾದರೂ ನನ್ನ ಕೈಗೆ ಸಿಗ್ತಾಳ ಅಷ್ಟು ಮೆರೆದು ಬಿಡ್ತಾಳೆ ಅಷ್ಟೇ, ಇರೋ ಥರ ಮೆರೆದಾಡ್ಬಿಡ್ತಾಳೆ, ದೋಚ್ಕೊಂಡು ಬಿಡ್ತಾಳೆ ಅಂತ ಅನಿಸುತ್ತೆ ಅಂದ್ಬಿಟ್ಟು ದೇವಯಾನಿ ಅವರು ಕೋಪ ಮಾಡಿಕೊಂಡು ಫುಲ್ ಸಿಡಿತಾ ಇರ್ತಾಳೆ. ಈ ಕಡೆ ಅಶ್ವಿನಿಗೆ ಫೋನ್ ಎತ್ತಾಳ ಇಲ್ವಾ ಅಂತ ಹೇಳಿಬಿಟ್ಟು ಇವಾಗ ಅವಳಿಗೆ ಯೋಚನೆ ಮಾಡ್ತಾನೆ ಇರ್ತಾಳೆ. ಈ ಅಶ್ವಿನಿ ಯಾಕೋ ಡಬಲ್ ಗೇಮ್ ಮಾಡ್ತಾ ಇದ್ದಾಳೆ, ಅಂಜುನ ಬೇರೆ ಫಾರಿನ್ಗೆ ಕಳಿಸ್ಬಿಟ್ಟೆ ಅಂದ, ಅವಳು ಅಜಿತ್ನ ಪಡ್ಕೊಳ್ಳೋಕೆ ಇದೆಲ್ಲ ಮಾಡ್ತಿದ್ದಾಳೆ, ಯಾಕೋ ಸರಿ ಕಾಣಿಸ್ತಿಲ್ಲ ಅಂದ್ಬಿಟ್ಟು ದೇವಯಾನಿಯವರು ಡೌಟ್ ಬರ್ತಾ ಇರುತ್ತೆ. ಇನ್ನು ಈ ಕಡೆ ಸಂಗೀತ ಅವರು ಈ ಟೀ ಕುಡಿಸಿದ್ದ ನನ್ನ ಸೊಸೆ ಎಲ್ಲ, ನನ್ನ ಮಗ ಗೆದ್ದ, ಸೊಸೆ ಗೆದ್ದ ಅಂತ ಗೆದ್ಲ ಅಂತ ಹೇಳಿಬಿಟ್ಟು ಕೇಳೋದಕ್ಕೆ ಅಂತ ಹೇಳಿ ಕಾಲ್ ಮಾಡ್ತಾರೆ ಭೂಮಿಗೆ. ಭೂಮಿಗೆ ಫೋನ್ ಮಾಡ್ತಿರ್ತಾರೆ. ಈ ಕಡೆ ಭೂಮಿ ಫೋನ್ ಪಿಕ್ ಮಾಡಿ ಅತ್ತೆ ಹೇಳಿ ಅಂದಾಗ, ಅಲ್ಲ ಭೂಮಿ ಟೀನ ಕುಡಿದ ಅಜಿತ್ ಅಂದಾಗ, ಅಯ್ಯೋ ಗೆದ್ದಿದ್ದು ಭೂಮಿ ಅಂದಾಗ, ಅಯ್ಯೋ ಅತ್ತೆ ನಾನೇ ಗೆದ್ದೆ ಅತ್ತೆ ಅಂದಾಗ, ಅಯ್ಯೋ ಹೌದಾ ಭೂಮಿ ಹಂಗ ಹೆಂಗೆ ಅಂದಾಗ, ಅಯ್ಯೋ ಅತ್ತೆ ಅದು ಮೋಸದ ಕೆಲವು ಕೆಲಸ ಬಿಡಿ ಅಂದಾಗ ಸತ್ಯಣ್ಣ ಅವ್ರು ನಾಟಕ ಆಡಿದ್ದು, ಹೀಗಾಗಿ ನಾನು ಸಾಹೇಬ್ರಿಗೆ ಟೀ ಕುಡಿಸ್ದೆ ಅಂದಾಗ ನೀನು ಒಳ್ಳೆ ಥರನೇ ಗೆದ್ದಿದ್ದು ಭೂಮಿ, ಪಾಪ ನನಗೆ ಬೀಗ್ತಾನೆ ಇಲ್ಲ ಅಂದರೆ ಅಂದ್ಬಿಟ್ಟು ಹೇಳ್ತಾ ಇದ್ದೀಯಾ, ಚಿನ್ನದಂಥ ಹುಡುಗಿ ನೀನು. ಅಯ್ಯೋ ಬಿಡು ಭೂಮಿ, ಅದರಲ್ಲಿ ಏನಿದೆ, ನೀನು ಟೀ ಕುಡಿಸಿದೆಯಲ್ಲ ಅಷ್ಟೇ ಅಷ್ಟೇ ಸಾಕು, ನನ್ನ ಮಗ ಸೋತ ನೀನು ಗೆದ್ದೆ ಅನ್ನೋ ನನಗೇನು ಅದಿಲ್ಲ, ನನಗೇನು ಅನ್ನಿಸ್ತಾ ಇಲ್ಲ, ನನಗೆ ಚೆನ್ನಾಗಿರ್ಬೇಕಷ್ಟೇ ನೀವು ಅಂತೇಳಿ ಆಸೆ ಪಡ್ತೀನಿ ಅಷ್ಟೇ ಅಂತ ಹೇಳಿ ಸರಿತು ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಮನೆಯಲ್ಲಿ ಸಿಗ್ತೀನಿ ಅಂದ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಅಶ್ವಿನಿ ಅವರು ಫುಲ್ ನಾಟಕ ಆಡಿಕೊಂಡು ಬ್ಯಾಗಲ್ಲಿ ಊಟ ಹಾಕ್ಕೊಂಡು ಅಜಿತ್ಗೆ ಕೊಡೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಭೂಮಿ ಹತ್ರ ಹೋಗಿ ಟೀ ಅಂಗಡಿಲಿ ಡಬ್ಬಿ ಅಂಗಡಿ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಅಯ್ಯೋ ಇದು ಡಬ್ಬಿ ಅಂಗಡಿ ಅಲ್ಲ, ದೊಡ್ಡ ಸಾಹೇಬ್ರು ಶ್ರಾವಣ್ ಸಾಹೇಬ್ರು ಮಾಡಿಸ್ಕೊಟ್ಟಿರೋದು, ಇದು ತುಂಬ ಇಷ್ಟ ನನಗೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಹೌದಾ ಅಂದಾಗ ಹೌದು ಮನಸ್ವಿನಿ ಅವರೇ, ದೊಡ್ಡ ರೆಸ್ಟೋರೆಂಟ್ಗೆ ಹೋಗಿ ಕುಡಿಯೋದನ್ನು ಟೀ ಇಷ್ಟೇ ಗ್ಲಾಸಲ್ಲಿ ಕೊಡ್ತಾರೆ, ನನ್ನ ಅಂಗಡೀಲಿ ಕೂಡ ಬರ್ತಾರೆ ಜನ, ಟೀ ಕುಡಿದು ಹೋಗ್ತಾರೆ, ಅಂಗಡೀಲಿ ಟೀ ಕುಡಿದೆ ತಲೆನೋವು ಹೋಗುತ್ತೆ ಅಂತಾರೆ. ತಲೆನೋವು ನಾನು ಮಾಡೋ ಕಜ್ಜಾಯ ತಿಂದೆ ತುಂಬಾ ಖುಷಿ ಪಡ್ತಾರೆ ಅಂದಾಗ ಚೆನ್ನಾಗಿ ಮಾಡ್ತಿದ್ದೀರಾ ಭೂಮಿಯವರೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಇದು ಶ್ರವಣ್ ಸಾಹೇಬರು ಮಾಡಿಕೊಟ್ಟಿರೋ ಅಂಗಡಿ, ನನಗೆ ತುಂಬಾ ಇಷ್ಟ ಇದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಶ್ರವಣ್ ಅಂತಂದೆ ಅಂತ ಹೇಳಿ ಪಾಪ ಭೂಮಿಗೆ ಗೊತ್ತೇ ಇರಲ್ಲ. ಈ ಕಡೆ ಅಶ್ವಿನಿ ನಾಟಕ ಆಡಿಕೊಂಡು ಅಜಿತ್ನ ಪ್ರೀತಿ ಹಸ್ಕೊಳ್ಳೋಕ್ಕೆ ಬಂದಿರ್ತಾಳೆ. ಅಯ್ಯೋ ಅಂತ ಹೇಳಿಬಿಟ್ಟು ಏನಿದು ಅಂದಾಗ ಅಜಿತ್ ಹತ್ರ ಮಾತಾಡಬೇಕು ಅಂತ ಬಂದೆ ಭೂಮಿ ಅಂತ ಹೇಳ್ತಾಳೆ. ಅಂತ ಮಾತಾಡಿ ಹೋಗಿ ಅಂತ ಹೇಳಿಬಿಟ್ಟು ಭೂಮಿಯವ್ರ ಒಳಗಡೆ ಕಳಿಸ್ತಾರೆ. ಆಗ ಸತ್ಯ ಇಬ್ಬರು ಅಜಿತ್ ಇಬ್ಬರು ಮಾತಾಡ್ತಿರ್ತಾರೆ. ಆಗ ಅಶ್ವಿನಿ ಒಳಗಡೆ ಬರ್ತಾಳೆ. ಅಜಿತ್ ಏನು ಮಾಡ್ತಾ ಇದ್ದೀಯಾ, ನಾನು ನಿನಗೋಸ್ಕರ ಊಟ ತಗೊಂಡು ಬಂದಿದ್ದೀನಿ ಅಂದಾಗ, ಹೇ ನೀನು ಯಾರು ಇಲ್ಲಿಗೆ ಬರೋಕೆ ಹೇಳಿದ್ದು, ನಿಂಗೆ ಎಷ್ಟು ಧೈರ್ಯ ನನಗೆ ಊಟ ತರೋಕ್ಕೆ ಅಂದಾಗ, ಒಳ್ಳೆ ಚೆನ್ನಾಗಿ ಆಯ್ತಲ್ಲ, ನಿಮಗೇನು ಡೌಟ್ ಇದೆಯಾ, ಡೌಟ್ ಕಡಿಮೆ ಆಗಿಲ್ವಾ ಅಜಿತ್, ನನ್ನ ಯಾರು ಚಿಕ್ಕ ವಯಸ್ಸಲ್ಲಿ ತುಂಬ ಜನ ಜೊತೆ ಆಟ ಆಡ್ತಿದ್ರಂತೆ, ಆಗಾಯಿತು ತುಂಬ ನನ್ನ ಗೋಳು ಉಯ್ಕೊಳ್ತಿದ್ದು ಇದ್ದಾರಂತೆ ಅಂದ್ಬಿಟ್ಟು ನಾಟಕ ಆಡ್ತಿರ್ತಾಳೆ. ನೀನು ಯಾರು ಅಂತಲೇ ಗೊತ್ತಿಲ್ಲ ಅಂದ್ಬಿಟ್ಟು ಅಶ್ವಿನಿ ಅಂದ್ಬಿಟ್ಟು ನಾಟಕ ಆಡ್ಕೊಂಡು ಬಂದಿದ್ಯಾ ಅಂತ ನಾನು ನಂಬಲ್ಲ, ಚೆನ್ನಾಗಿ ಗೊತ್ತು ಅಂದಾಗ ಯಾಕೆ ಅಜಿತ್ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿ DNA report ಕೂಡ ಬಂತಲ್ಲ, ಡೌಟ್ ನನ್ನ ಮೇಲೆ ಅಂದಾಗ ಯಾವಾಗ ಬ್ಲಡ್ ಸ್ಯಾಂಪಲಲ್ಲಿ ನೀನೇ ಅಂತ ಬಂತು ಅವತ್ತಿಂದನೇ ಡೌಟ್ ಜಾಸ್ತಿ ಆಯಿತು ಕಣೆ, ನಿನ್ನ ಬಂಡವಾಳ ಎಲ್ಲ ಬಯಲಿಗೆ ಎಳಿತೀನಿ, ನೀನು ಯಾರು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದಾಗ, ನೋಡಿ ನೀವು ಈ ಥರ ಎಲ್ಲ ಮಾತಾಡಬೇಡಿ, ನಾನು ಪ್ರೀತಿಯಿಂದ ಬಂದಿದ್ದೀನಿ ಇಲ್ಲಿಗೆ, ನಿಮಗೆ ಊಟ ತಗೊಂಡು ಬಂದಿದ್ದೀನಿ, ನೀವು ನನಗೆ ಭಾವ ಆಗಬೇಕು, ಈ ಸಂಬಂಧದಲ್ಲಿ ನಾವಿಬ್ಬರು ಚೆನ್ನಾಗಿರಬೇಕು ಅಂತ ಹೇಳಿಬಿಟ್ಟು ನಾಟಕ ಆಡ್ತಾ ಇರ್ತಾಳೆ ಅಶ್ವಿನಿ. ಓಹೋ ಹೌದಾ, ಹಂಗಿದ್ರೆ ಏನೋ ಇವಾಗ ಬಂದಿರೋ ಸಮಾಚಾರ ಅಂದಾಗ, ನೀನು ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರೂ ನಾನು ನನ್ನ ಹತ್ರ ನೈಸ್ ಮಾಡೋಕ್ಕೆ ಬಂದರೂ ನಿನ್ನ ಬಂಡವಾಳ ಎಲ್ಲ ಬಯಲಿಗೆ ಎಳೆದು ಬಿಡ್ತೀನಿ, ನಾನಂತೂ ಬಿಡಲ್ಲ ಕಣೆ, ನೀನೇನೇ ಆದ್ರೂ ಮನಸ್ವಿನಿ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಯಿತು ಬಿಡಿ, ನಿಮ್ಮ ಮಾತನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ತಗೊಂಡು ಊಟ ತಂದಿದ್ದೀನಿ ಬನ್ನಿ ತಿನ್ನೋಣ ಅಂತ ಹೇಳಿ ಕರೀತಾಳೆ. ಊಟ ಮಾಡಿದ್ಮೇಲೆ ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ನೈಸ್ ಮಾಡ್ತಾ ಇರ್ತಾಳೆ ಅಶ್ವಿನಿ. ಓಹೋ, ಊಟನ ಮಾಡಿದ್ಮೇಲೆ ನೀನು ಹೋಗ್ತೀಯಾ ಅಂದರೆ ನೋಡಿ ಈ ಥರ ಜಗಳ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಫ್ರೆಂಡಾಗಿ ಇನ್ಮೇಲೆ ಚೆನ್ನಾಗಿರಬೇಕು, ಫ್ರೆಂಡಲ್ಲ ನೀವು ನನ್ನ ಭಾವ, ಆದರೆ ನೀವು ಇಷ್ಟೊಂದು ಕೋಪ ಮಾಡ್ಕೋತಿದ್ದೀರಲ್ಲ, ಸೊ ಹಾಗಾಗಿ ನಾನು ಹೇಳಿದೆ ಅಷ್ಟೇ, ನಿಮಗೋಸ್ಕರ ನಾನು ಪ್ರೀತಿಯಿಂದ ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ, ಬನ್ನಿ ಊಟ ಮಾಡೋಣ ಅಂದಾಗ, ಓ ಹೌದಾ, ಊಟ ತೊಗೊಂಡು ಬಂದಿದ್ಯಾ, ಸರಿ ಹೋಯ್ತಲ್ಲ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಇವಳು ಬಂಡವಾಳ ಬಯಲಿಗೆ ಎಳಿಬೇಕೋ ಇವಳಿಗೆ ಅವಮಾನ ಮಾಡಬೇಕು ಅಂತ ಹೇಳಿಬಿಟ್ಟು ಬಾ ನನ್ನ ಜೊತೆ ಅಂದ್ಬಿಟ್ಟು ಅಜಿತ್ ಕರ್ಕೊಂಡು ಬರ್ತಾನೆ ಭೂಮಿ ಅಂಗಡಿ ಹತ್ರ. ಭೂಮಿ ಪ್ಲೇಟ್ ಕೊಡಿಲಿ ಅಂತ ಹೇಳಿಬಿಟ್ಟು ಭೂಮಿನ ಪ್ಲೇಟ್ನ ಕೇಳ್ತಾ ಇರ್ತಾರೆ. ತಗೊಳ್ಳಿ ಅಂತ ಹೇಳಿ ಭೂಮಿಯವ್ರ ಪ್ಲೇಟ್ನ ಕೊಡ್ತಾರೆ. ಆಗ ಕೂತ್ಕೋ ಅಶ್ವಿನಿ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಭೂಮಿಯವರು ಊಟ ಹಾಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಊಟ ಬಾಕ್ಸಲ್ಲಿ ಇದ್ದಿದ್ದನ್ನು ಅಜಿತ್ ಹಾಕ್ತಾರೆ. ಏನು ಈ ಕಡೆ ಅಶ್ವಿನಿಗೆ ಫುಲ್ ಖುಷಿ, ಅಜಿತ್ ನನ್ನ ಆದರೆ ಸಾಕು, ನನ್ನವನಾದರೆ ಸಾಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಇನ್ನು ಮದುವೆ ಆಗಬೇಕು ಅಂತ ಹೇಳಿಬಿಟ್ಟು ಹಾಕಿಸ್ಕೊಂಡು ಊಟಕ್ಕೆ, ಅಯ್ಯೋ ಸತ್ಯಣ್ಣ ಸದಾನಂದ್ ನೀವೇ ಇದ್ದೀರಲ್ಲ, ಊಟ ಹಂಚ್ಕೊಂಡು ತಿನ್ಬೇಕಂತೆ, ಭೂಮಿ ಅವರಿಗೂ ಪ್ಲೇಟ್ ಕೊಡು ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ಅನ್ನ ಎಲ್ಲನೂ ಅವರಿಗೆ ಕೊಟ್ಬಿಟ್ಟು ತಾನು ಭೂಮಿ ತಂದಿರೋ ಪ್ಲೇಟ್ನ ಇಸ್ಕೊಂಡು ತಿಂತಾ ಇರ್ತಾನೆ. ನೀನು ಅಂದ್ಬಿಟ್ಟು ಅಶ್ವಿನಿ ಹೇಳ್ತಾರೆ, ಅಯ್ಯೋ ಏನು ಮಾಡೋದು ಪಾಪ ಅಲ್ವಾ, ಅವರು ಹಂಚ್ಕೊಂಡು ತಿನ್ನಬೇಕು, ಆದರೆ ಊಟ ಮಾಡಬೇಕು, ಇಟ್ಟರೆ ಓಕೆ ತಿಂತಿರ್ತಾರೆ. ಆಗ ನನ್ನ ತಟ್ಟೆಯಲ್ಲಿ ಇರುತ್ತೆ, ನನ್ನ ತಟ್ಟೆನೇ ಕೊಡ್ತೀನಿ ಅಜಿತ್ ಅಂತ ಹೇಳಿ ಹೇಳ್ತಾಳೆ ಅಶ್ವಿನಿ. ಆಗ ಬೇಡ, ನಾನು ಇದರಲ್ಲೇ ತಿಂತೀನಿ, ಯಾರು ಯಾರು ಹಾಕಿ ಕಾಳ ಮೇಲೆ ಯಾರ ಹೆಸ್ರು ಬರ್ದಿರುತ್ತೋ ಅವರೇ ತಿನ್ನಬೇಕು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಔಟ್ ಮಾಡಿ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಈ ಕಡೆ ಭೂಮಿ ಬಾಕ್ಸಲ್ಲಿ ತಂದಿರೋ ಊಟನ ಚಿನ್ನ ಮೊದಲನೇ ತುತ್ತು ನಿನಗೆ ಅಂತ ಹೇಳ್ಬಿಟ್ಟು ಊಟನ ತಿನ್ನಿಸ್ತಿರ್ತಾರೆ. ಅದನ್ನೆಲ್ಲ ನೋಡ್ತಿದ್ದಂತೆ ಅಶ್ವಿನಿಗೆ ಫುಲ್ ಹೊಟ್ಟೆಲೆಲ್ಲ ಹುರ್ಕೊಳ್ಳೋ ಥರ ಆಗ್ತಾ ಇರುತ್ತೆ. ನಾನು ಪ್ರೀತಿ ಮಾಡಬೇಕಂತ ಬಂದಿರೋ ಅವನು ಅವಳನ್ನು ಪ್ರೀತಿ ಹುರ್ಕೋತಾ ಇರ್ತಾಳೆ. ಯಾಕೆ ಅಶ್ವಿನಿ ಇನ್ನೂ ತಿನ್ ಅಂತ ಹೇಳಿಬಿಟ್ಟು ತಿನ್ನು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ನನಗೆ ಯಾಕೋ ಊಟನೇ ಸೇರ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದ್ದು ಹೋಗ್ತಾಳೆ. ಈ ಕಡೆ ಹೋದ್ಮೇಲೆ ಒಳಗಡೆ ಬಂದಂಥ ಅಜಿತ್ ನೋಡೋಣ ಸತ್ಯಣ್ಣ, ನೋಡ್ದ ಸತ್ಯಣ್ಣ ಎಷ್ಟು ಮುಂದುವರೆದಿದ್ದಾಳೆ ಈಕೆ, ಡ್ರಾಮಾ ಆಡ್ತಿದ್ದಾಳೆ ನೋಡ್ದ, ಅಲ್ಲ ಅಲ್ಲ ಅಲ್ಲೆಲ್ಲೋ ಆಶ್ರಮದಲ್ಲಿ ಹುಡುಕನ ಅಂದರೆ ಹುಡ್ಕೋಣ ಅಂದರೆ ಇಲ್ಲೇ ಬಂದ್ಬಿಟ್ಟಿದ್ದಾಳೆ ಹೇಳಿದ್ಲು. ಅಲ್ಲಲ್ಲ, ಪ್ಲ್ಯಾನ್ ಮಾಡಿಕೊಂಡು ಅವಳು ಕೆಲಸಗಳನ್ನ ಮಾಡ್ತಾ ಇದ್ದಾಳೆ ನೋಡಿದ್ರ ಸತ್ಯಣ್ಣ ಅಂದಾಗ ಅಜಿತ್ ಏನಪ್ಪ ಮಾಡೋದು, ಬೆಲ್ಲ ಅಡಕಡೆಗೆ ಸಕ್ಕರೆ ಇರುವೆ ಬರೋದು ಅಲ್ವಾ ಅಂತ ಅಂದಾಗ ಸತ್ಯಣ್ಣ ಅವರು ನೀವು ಇವಾಗಲೇ ಮಾತುಗಳನ್ನ ಹೇಳಬೇಕು ಅಂದಾಗ ಹೌದಪ್ಪ, ಇಷ್ಟು ದಿನ ನನಗೆ ಏನೂ ಮಾತಾಡಿಲ್ಲ, ಹಿಂದೆ ಬಿದ್ದಿದ್ದು ಅವಳು ಈಗ ಫಾರಿನ್ ಹೋಗಿದ್ದಾಳೆ, ಈಗ ಈ ಅಶ್ವಿನಿ ನಿನ್ನ ಹಿಂದೆ ಬಿದ್ದಿದ್ದಾಳೆ ಅಂದಾಗ ಏನು ಮಾಡೋದು ಸತ್ಯಣ್ಣ, ಇವಳನ್ನು ಯಾವ ರೀತಿ ದೂರ ಮಾಡೋದು, ಫಾರಿನ್ ಹೋದ್ಲು ಅಂಜನಾ, ಈಗ ಹೊಸದಾಗಿ ಶುರುವಾಯ್ತಲ್ಲ, ಇವಳು ಏನಾದರೂ ಮಾಡಿ ಕಂಡುಹಿಡಿಬೇಕಲ್ಲ, ಏನು ಮಾಡೋದು ಅಂದರೆ ಅಜಿತ್ ಆ ನಡು ನಾನು ಒಂದು ಮಾತು ಹೇಳ್ತೀನಿ ಕೇಳು, ಇವಳನ್ನು ಕಂಡುಹಿಡಿಬೇಕು ಅಂದರೆ ನೀನು ನಿಮ್ಮ ದೇವಯಾನಿ ಅತ್ತಿಗೆಗೆ ಒಂದು ಫೋನ್ ಮಾಡಿದರೆ ಸರಿ ಅಂದಾಗ ಏನು ಹೇಳ್ತಾ ಇದ್ದೀರಾ ಸತ್ಯಣ್ಣ ಅಂದಾಗ ಹೌದು, ಈ ದೇವಯಾನಿ ಅಂಜನಾ ನಿನಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಇದ್ದರು, ಆದರೆ ಈಗ ಅವಳು ಇಲ್ಲ, ಕಳಿಸಿದ್ದಾರೆ, ತುಂಬ ಬೇಜಾರಲ್ಲಿದ್ದಾರೆ, ಕೋಪದಲ್ಲಿದ್ದಾರೆ. ಈಗ ಈ ಅಶ್ವಿನಿ ಬಗ್ಗೆ ಮಾಡ್ತಿರೋದನ್ನು ಹೇಳಿಬಿಟ್ಟು ನಾಟಕ ಆಡ್ತಿದ್ದಾಳೆ ಅಂತ ಅವರಿಗೆ ಹೇಳಿದ್ರೆ ಅದು ಅವರು ಸ್ವಲ್ಪ ಅವಳನ್ನು ಆ್ಯಕ್ಷನ್ ತಗೋಬಹುದು, ನನ್ನ ಮಗಳಿಗೆ ಸಿಗದಿರೋ ಹುಡುಗ ಇವಳಿಗೆ ಸಿಗಬಾರ್ದು ಅಂತ ಸ್ವಲ್ಪ ಇವಳ ಮೇಲೆ ಸಿಟ್ಟಾಗ್ಬೋದು ನೋಡು, ಇದನ್ನು ಟ್ರೈ ಮಾಡಿ ನೋಡು ಅಂತ ಹೇಳಿ ಸತ್ಯಣ್ಣ ಅವ್ರು ಹೇಳ್ತಾ ಇರ್ತಾರೆ. ಸತ್ಯಣ್ಣ ಅಂದ್ಬಿಟ್ಟು ದೇವ್ಯಾನಿಗೆ ಫೋನ್ ಮಾಡಿ ಅತ್ತೆ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ, ನಿನ್ನ ಜೊತೆ ಮಾತಾಡಬೇಕಪ್ಪ, ದೇವಸ್ಥಾನದಲ್ಲಿ ನಡೆದಿದ್ದೆಲ್ಲನೂ ಕೂಡ ಹೇಳ್ತಾ ಇರ್ತಾನೆ ಫೋನಲ್ಲಿ. ಆಗ ಹೇಳಿಬಿಟ್ಟು ಟೆನ್ಷನ್ ಡೌಟ್ ಇದೆ, ಅವಳು ಅವತ್ತು ಆ ದೇವಸ್ಥಾನದಲ್ಲಿ ಅಂಜನಾ ಮತ್ತು ಭೂಮಿ ಇಬ್ಬರನ್ನ ತಲೆ ತಪ್ಪಿಸಿ ಅವಳು ನನ್ನ ಮದುವೆ ಆಗಬೇಕು ಅಂತ ಬಂದಿದ್ಲು, ಆ ವಿಷಯ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು, ಆದರೆ ಅವಳು ಅಂತ ನನಗೆ ಚೆನ್ನಾಗಿ ಗೊತ್ತು, ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಹೇಳಿ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿಯವರು ಆ ವಿಷಯ ಗೊತ್ತಾಗ್ತಿದ್ದಂಗೆ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಆಗ ಹೇಳ್ದಂಗೆ ಡಬಲ್ ಗೇಮ್ ಮಾಡ್ತಾ ಇದ್ದಾಳೆ ಇವಳು, ಇವಳ ಹತ್ರ ಹುಷಾರಾಗಿರಬೇಕು ಇವಳು ಬೇರೆ ಅಂದ್ಬಿಟ್ಟು ದೇವ್ಯಾನಿಯವರು ಪಕ್ಕಕ್ಕೆ ಹೋಗ್ತಾರೆ. ಅಜಿತ್ ಇದ್ದವರು ಇದ್ರ ಮೇಲೆ ಏನಾದರೂ ಮಾಡಿ ಅಂತ ಹೇಳಿಬಿಟ್ಟು ಅಂದ್ಬಿಟ್ಟು ಫುಲ್ ಕೋಪ ಆಗ್ಬಿಡ್ತಾಳೆ ದೇವ್ಯಾನಿ. ನಾನು ಅಂದ್ಕೊಂಡಾಗೆ ಇವಳು ಡಬಲ್ ಗೇಮ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ, ಇವಳನ್ನು ಸುಮ್ಮನೆ ಬಿಟ್ಟರೆ ಆಗಲ್ಲ, ನನ್ನ ಒಂದು ಬುಡಕ್ಕೆ ಬರುತ್ತೆ, ನನ್ನ ಬುಡಕ್ಕೇ ಬರುತ್ತೆ ಇದು ಅಂತ ಹೇಳಿಬಿಟ್ಟು ಕಾರ್ನ ತಗೊಂಡು ಫುಲ್ ಫಾಸ್ಟಾಗಿ ಹೋಗ್ತಾ ಇರ್ತಾಳೆ ಈ ಕಡೆ ದೇವಯಾನಿ. ಈ ಕಡೆ ಅಶ್ವಿನಿ ಕೂಡ ಊಟ ಕೊಡೋಕ್ಕೆ ಹೋಗಿದ್ದೆ, ಅವಳು ಕ್ಯಾಬ್ ಮಾಡಿಕೊಂಡು ಅವಳು ಬರ್ತಾ ಇರ್ತಾಳೆ, ಒಂದು ಕ್ಯಾಬ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಸಡನ್ನಾಗಿ ಕಾರ್ನ ಈ ಥರ ಅಡ್ಡ ನಿಲ್ಲಿಸ್ಬಿಟ್ಟು ಏನಾಯಿತು ಮೇಡಮ್ ಅಂತ ಹೇಳಿಬಿಟ್ಟು ಅಶ್ವಿನಿ ಹೋಗ್ತಾಳೆ. ಎಷ್ಟೇ ದುರಂಕಾರ ನಿನಗೆ ಅಂತ ಹೇಳಿಬಿಟ್ಟು ಕಾರ್ನಿಂದ ಇಳ್ದಿದ್ದ ತಕ್ಷಣವೇ ಅವಳಿಗೆ ಹೊಡೆಯೋಕ್ಕೆ ಕಪಾಳಕ್ಕೆ ಕೈ ಎತ್ತಿ ಎತ್ಬಿಡ್ತಾರೆ ದೇವಯಾನಿ. ಮೇಡಮ್ ಏನು ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿಬಿಟ್ಟು ಕಪಾಳಕ್ಕೆ ಹೊಡಿತಿದ್ದಂತೆ ಕೈನ ಹಾಗೆ ಇಟ್ಕೊತಾಳೆ ಅಶ್ವಿನಿ. ಎಷ್ಟು ದುರಂಕಾರ ಇದ್ದರೆ ನೀನು ನನ್ನ ಅಜಿತ್ನ, ನೀನು ನನ್ನ ನಿನ್ನ ಬುಟ್ಟಿಗೆ ಬೀಳಿಸ್ಕೋಬೇಕು ಅಂತ ಹೋಗಿದೀಯಾ ಅಂತ ಹೇಳಿಬಿಟ್ಟು ಅಳಿಯನ ಅಂಜನಂಗೆ ಸಿಗಬೇಕು, ಎಷ್ಟೇ ದುರಂಕಾರ ನಿನಗೆ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಅವರು ಬೈತಾ ಇರ್ತಾರೆ. ಕರ್ಕೊಂಡು ಬಂದುಬಿಟ್ರೆ ಏನಾಗಬೇಕು, ಈಗ ನಿನ್ನ ಬಂಡವಾಳ ಬಯಲಿಗೆ ಮಾಡ್ತಿದ್ದೀನಿ ನಾನು, ಅಜಿತ್ನ ಪಡ್ಕೋತೀನಿ, ನಿನ್ನ ನಾಟಕ ನಡೆಯಲ್ಲ ಕಣೆ ಅಂತ ಹೇಳಿಬಿಟ್ಟು ತಿರುಗಿ ಹೇಳ್ತಾ ಇರ್ತಾಳೆ. ಈಗ ದೇವಯಾನಿ ಅಶ್ವಿನಿ ದೊಡ್ಡ ಪ್ಲಾನ್ ಅನ್ನೋದೇ ಫ್ರಾಡ್ ಅನ್ನೋದೇ ಗೊತ್ತಾಗಿದೆ, ಫ್ರಾಡ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬಿಟ್ಟಿದೆ. ಈಗ ಅವಳ ಬಂಡವಾಳ ಆಚೆಗೆ ಬರುತ್ತಾ ಇಲ್ವಾ ಅಂತ ನಾವು ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕಾಗಿದೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.